ಈ ಒಂದು ವಿಡಿಯೋದಲ್ಲಿ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ SEP ಪಠ್ಯಕ್ರಮದ BCom ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯಕ್ಕೆ ಸಂಬಂಧಿಸಿದಂತೆ ಮಾದರಿ ಪ್ರಶ್ನೆ ಪತ್ರಿಕೆಯ ಸ್ವರೂಪವನ್ನು ನೋಡೋಣ. BCom ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪರೀಕ್ಷೆಯು ಒಟ್ಟು 80 ಅಂಕಗಳಿಗೆ ಇರುತ್ತದೆ. ಪರೀಕ್ಷೆ ಬರೆಯಲು 3 ಗಂಟೆಗಳ ಅವಧಿ ಇರುತ್ತದೆ. BCom ಎರಡನೇ ಸೆಮಿಸ್ಟರ್ನ ಕನ್ನಡ ಭಾಷಾ ವಿಷಯದ ಪ್ರಶ್ನೆ ಪತ್ರಿಕೆಯಲ್ಲಿ ಎಲ್ಲ ಪದ್ಯಗಳಿಂದ, ಗದ್ಯಗಳಿಂದ ಹಾಗೂ ಕಾದಂಬರಿಯಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 4 ಮೇನ್ಗಳನ್ನು ನೀಡಲಾಗಿರುತ್ತದೆ. ಮೊದಲ 3 ಮೇನ್ಗಳಲ್ಲಿ ಪದ್ಯ ಮತ್ತು ಗದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗಿರುತ್ತದೆ. ನಾಲ್ಕನೇ ಮೇನ್ನಲ್ಲಿ 20 ಅಂಕಗಳಿಗೆ ಕಾದಂಬರಿಯಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತದೆ. ಮೊದಲ ಮೇನ್ನಲ್ಲಿ 2 ಸಬ್ಮೇನ್ಗಳನ್ನು ನೀಡಲಾಗಿದೆ. ಮೊದಲ ಸಬ್ಮೇನ್ ಆನಲ್ಲಿ ಪದ್ಯದ ಭಾವಾರ್ಥ ಬರೆಯಿರಿ, 6 ಅಂಕಗಳು. ಈ ಒಂದು ಮೇನ್ನಲ್ಲಿ BCom ಎರಡನೇ ಸೆಮಿಸ್ಟರ್ಗೆ ಒಟ್ಟು 6 ಪದ್ಯಗಳನ್ನು ನೀಡಲಾಗಿದೆ. ಆ 6 ಪದ್ಯಗಳಲ್ಲಿ ಯಾವುದಾದ್ರೂ ಒಂದು ಪದ್ಯದ ಒಂದು ಭಾಗವನ್ನು ಈ ಮೇನ್ನಲ್ಲಿ ನೀಡಲಾಗುತ್ತೆ. ಇಲ್ಲಿ ಯಾವುದೇ ಆಯ್ಕೆ ಇರೋದಿಲ್ಲ. ಹಾಗಾಗಿ ಕೊಟ್ಟಿರುವ ಆ ಪದ್ಯದ ಭಾಗವನ್ನು ಓದ್ಕೊಂಡು ಭಾವಾರ್ಥವನ್ನು ಬರೆಯಬೇಕಾಗುತ್ತೆ. ಹಾಗಾದರೆ ಇಲ್ಲಿ ಯಾವ ಪದ್ಯ ಭಾಗವನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನೋಡೋಣ. ಅರೆ ಡೋಲಿನಬ್ಬರಕ್ಕೆ ಮುಗಿಲುದ್ದ ನೆಗೆದು ಕೇಕೆಯನ್ನು ಹಾಕುತ್ತಾ ಕುಣಿದು ಕುಪ್ಪಳಿಸಿ ಇನ್ನೂ ಬರಲಿಲ್ಲೆಂದು ತಂಗಿ ಕರಿಯಮ್ಮ ಕಣ್ಣೀರ ಮಿಡಿಯುವನು ವೀರಾಂಜನೇಯ. ಗಾಳಿ ಮಳೆ ಚಳಿಯಿಂದ ದೇವರುಳಿಯಲಿ ಎಂದು ಗುಡಿಯ ಕಟ್ಟಲು ಹೋದ ಭಕ್ತರನ್ನು ತಡೆದು ಊರ ಜನರೆಲ್ಲರಿಗೂ ಸೂರು ಸಿಕ್ಕುವವರೆಗೂ ತನಗೆ ಗುಡಿ ಬೇಡೆಂದ ಈ ಕೆಂಚರಾಯ. ಈ ಒಂದು ಪದ್ಯ ಭಾಗವನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಿರುವ ಈ ದೇವರುಗಳು ಪದ್ಯದಿಂದ ನೀಡಲಾಗಿದೆ. ಪದ್ಯದ ಭಾವಾರ್ಥವನ್ನು ಬರೆಯುವಾಗ ಆ ಪದ್ಯದ ಹೆಸರು ಮತ್ತು ಕವಿಯ ಹೆಸರನ್ನು ಬರೆದು ಆ ಪದ್ಯದ ಭಾವಾರ್ಥವನ್ನು ಬರೆಯಬೇಕಾಗತ್ತೆ. ಎರಡನೇ ಸಬ್ಮೇನ್ ಆನಲ್ಲಿ 2ಕ್ಕೆ ಟಿಪ್ಪಣಿ ಬರೆಯಿರಿ, 4 ಅಂಕಗಳು, 1ಕ್ಕೆ 2 ಅಂಕ. ಇಲ್ಲಿ ಆಯ್ಕೆಗಳನ್ನು ನೀಡಲಾಗಿರುತ್ತೆ, 4 ವಿಷಯಗಳನ್ನು ನೀಡಲಾಗಿರುತ್ತೆ. ಆ 4 ವಿಷಯಗಳಲ್ಲಿ ಯಾವುದಾದರೂ 2ಕ್ಕೆ ಉತ್ತರವನ್ನು ಬರೆಯಬೇಕಾಗುತ್ತೆ. ಇಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ನೀಡಲಾಗುತ್ತೆ ಅಂತ ಹೇಳೋದಾದರೆ, ಪದ್ಯ ಮತ್ತು ಗದ್ಯಗಳಲ್ಲಿ ಬರುವ ಕವಿಗಳ ಹೆಸರು, ಲೇಖಕರ ಹೆಸರು, ಪಾತ್ರಗಳ ಹೆಸರು ಅಥವಾ ಸ್ಥಳಗಳ ಹೆಸರು ಅಥವಾ ಪದ್ಯ ಮತ್ತು ಗದ್ಯಕ್ಕೆ ಸಂಬಂಧಿಸಿದ ಯಾವುದೇ ವಿಷಯಗಳನ್ನು ಇಲ್ಲಿ ನೀಡಬಹುದು. ಹಾಗಾದರೆ ಇಲ್ಲಿ ಯಾವ ಯಾವ ವಿಷಯಗಳನ್ನು ನೀಡಲಾಗಿದೆ ಅನ್ನೋದನ್ನು ನೋಡೋಣ. ಒಂದನೆಯದು GP Rajaratnam.
ಇದು ಕವಿಯ ಹೆಸರಾಗಿದೆ. ರತ್ನ ಬೇವರ್ಸಿ ಪದ್ಯದಿಂದ ಕವಿ ಪರಿಚಯವನ್ನು ನೀಡಲಾಗಿದೆ. ಈ ಒಂದು ಪ್ರಶ್ನೆಗೆ ಕವಿ ಪರಿಚಯವನ್ನು ಬರೆಯಬೇಕಾಗತ್ತೆ. ಎರಡನೆಯದು ಕನ್ನಡಿಯ ಮಹತ್ವ. ಈ ಒಂದು ವಿಷಯವನ್ನು ಎಚ್.ಎಸ್. ಶಿವಪ್ರಕಾಶ್ ಅವರು ಬರೆದಿರುವ ಸಿಂಹಾವಲೋಕನ ಪದ್ಯದಿಂದ ನೀಡಲಾಗಿದೆ. ಆ ಒಂದು ಪದ್ಯದಲ್ಲಿ ಬರುವ ಕನ್ನಡಿಯ ಮಹತ್ವವನ್ನು ಕುರಿತು ಬರೆಯಬೇಕಾಗತ್ತೆ. ಮೂರನೆಯದು ಪ್ರತಿಭಾ ನಂದಕುಮಾರ್. ಇದು ಒಂದು ಕವಿ ಪರಿಚಯ. ನಾನು ಹುಡುಗ ಮತ್ತು ಕಾಲ ಪದ್ಯಭಾಗದಿಂದ ಈ ಒಂದು ಕವಿ ಪರಿಚಯವನ್ನು ನೀಡಲಾಗಿದೆ. ನಾಲ್ಕನೆಯದು ಜನಪದ ದೇವತೆಗಳು. ಈ ಒಂದು ವಿಷಯವನ್ನು ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಿರುವ ಈ ದೇವರುಗಳು ಪದ್ಯಭಾಗದಿಂದ ನೀಡಲಾಗಿದೆ. ಈ ವಿಷಯವನ್ನು ಕುರಿತು ಟಿಪ್ಪಣಿಯನ್ನು ಬರೆಯಬೇಕಾಗತ್ತೆ. ಒಟ್ಟಾರೆ ಇಲ್ಲಿ ಆಯ್ಕೆ ಇರುತ್ತೆ. 4 ಪ್ರಶ್ನೆಗಳಲ್ಲಿ ಅಥವಾ 4 ವಿಷಯಗಳಲ್ಲಿ ಯಾವುದಾದ್ರೂ 2ಕ್ಕೆ ಉತ್ತರವನ್ನು ಬರೆಯಬೇಕಾಗತ್ತೆ. ಒಂದು ಉತ್ತರಕ್ಕೆ 2 ಅಂಕ. ಎರಡನೇ ಮೇನ್ನಲ್ಲಿ ಪ್ರಶ್ನೆ ಉತ್ತರಗಳನ್ನು ನೀಡಲಾಗಿರುತ್ತದೆ. 6 ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಇಲ್ಲಿ ಆಯ್ಕೆ ಇರುತ್ತೆ. 7 ಅಥವಾ 8 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಒಂದು ಪ್ರಶ್ನೆಗೆ 5 ಅಂಕಗಳು. ಯಾವುದಾದ್ರೂ 6 ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಎರಡನೇ ಮೇನ್ನಲ್ಲಿ ಒಟ್ಟು 30 ಅಂಕಗಳು ಇರುತ್ತದೆ. ಪ್ರಶ್ನೆಗಳನ್ನು ನೋಡೋಣ. ಒಂದನೇ ಪ್ರಶ್ನೆ, ನಂಜಿಯ ನೆನಪು ನಾಯಕನಿಗೆ ಕಾಡಿದ ಬಗೆ. ಈ ಒಂದು ಪ್ರಶ್ನೆಯನ್ನು ಜಿ.ಪಿ. ರಾಜರತ್ನಂ ಅವರು ಬರೆದಿರುವ ರತ್ನ ಬೇವರ್ಸಿ ಪದ್ಯದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಗಿಡುಗ ಮತ್ತು ಎರೆಹುಳು ಕವಿತೆಯ ಆಶಯ. ಈ ಒಂದು ಪ್ರಶ್ನೆಯನ್ನ ಎಸ್.ಜಿ. ಸಿದ್ದರಾಮಯ್ಯ ಅವರು ಬರೆದಿರುವ ಗಿಡುಗ ಮತ್ತು ಎರೆಹುಳು ಪದ್ಯದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ನೆನಪಿನ ಕಾಣಿಕೆಯಾಗಿ ದೊರಕಿದ ನಾಗರಬೆತ್ತ. ಈ ಒಂದು ಪ್ರಶ್ನೆಯನ್ನ ಸೇಡಿಯಾಪು ಕೃಷ್ಣ ಭಟ್ಟ ಅವರು ಬರೆದಿರುವ ನಾಗರಬೆತ್ತ ಗದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ಕನ್ನಡಿಯ ಚೂರುಗಳನ್ನು ನೋಡಿದ ಸಿಂಹದ ಪರಿಸ್ಥಿತಿ. ಈ ಒಂದು ಪ್ರಶ್ನೆಯನ್ನ ಎಚ್.ಎಸ್. ಶಿವಪ್ರಕಾಶ್ ಅವರು ಬರೆದಿರುವ ಸಿಂಹಾವಲೋಕನ ಪದ್ಯಪಾಠದಿಂದ ನೀಡಲಾಗಿದೆ. ಐದನೇ ಪ್ರಶ್ನೆ, ನೌರು ದ್ವೀಪ ಎದುರಿಸುತ್ತಿರುವ ಸಮಸ್ಯೆಗಳು. ಈ ಒಂದು ಪ್ರಶ್ನೆಯನ್ನ ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರುವ ನೌರು ದ್ವೀಪದ ದುರಂತ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಆರನೇ ಪ್ರಶ್ನೆ, ಗಾಯಗೊಂಡ ಸಮುದಾಯದ ನೋವಿನ ಚಿತ್ರಣ. ಈ ಒಂದು ಪ್ರಶ್ನೆಯನ್ನ ಡಾಕ್ಟರ್ ಟಿ. ಯಲ್ಲಪ್ಪ ಅವರು ಬರೆದಿರುವ ಗಾಯಗಳ ಹಾಡು ಪದ್ಯಭಾಗದಿಂದ ನೀಡಲಾಗಿದೆ.
ಏಳನೇ ಪ್ರಶ್ನೆ, ಗುಬ್ಬಿಗಳ ಸಂಸಾರ ಕಥೆಯ ಆಶಯ. ಈ ಒಂದು ಪ್ರಶ್ನೆಯನ್ನ ಕೃಷ್ಣಕುಮಾರ ಕಲ್ಲೂರ ಅವರು ಬರೆದಿರುವ ಗುಬ್ಬಿಗಳ ಸಂಸಾರ ಗದ್ಯಪಾಠದಿಂದ ನೀಡಲಾಗಿದೆ. ಎಂಟನೇ ಪ್ರಶ್ನೆ, ಸಿನಿಮಾ ಥೆರಪಿ ಮತ್ತು ಸಮಾಜ. ಈ ಒಂದು ಪ್ರಶ್ನೆಯನ್ನ ಚ ಹ ರಘುನಾಥ ಅವರು ಬರೆದಿರುವ ಸಿನಿಮಾ ಥೆರಪಿ ಗದ್ಯಪಾಠದಿಂದ ನೀಡಲಾಗಿದೆ. ಒಟ್ಟು ಎರಡನೇ ಮೇನ್ನಲ್ಲಿ 30 ಅಂಕಗಳು ಇರುತ್ತದೆ. ಈ ಒಂದು ಮೇನ್ನಲ್ಲಿ ಪದ್ಯಗಳಿಂದ ಗದ್ಯಗಳಿಂದ ಎರಡರಿಂದನೂ ಕೂಡ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. 7 ಅಥವಾ 8 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ 6ಕ್ಕೆ ಉತ್ತರವನ್ನು ಬರೆಯಬೇಕು. ಮೂರನೇ ಮೇನನ್ನು ನೋಡೋಣ. 2 ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಈ ಮೂರನೇ ಮೇನ್ನಲ್ಲಿ 10 ಅಂಕಗಳ ಪ್ರಶ್ನೆಗಳನ್ನು ನೀಡಲಾಗುತ್ತೆ. 3 ಅಥವಾ 4 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಅದರಲ್ಲಿ ಯಾವುದಾದರೂ 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಒಂದು ಸರಿಯಾದ ಉತ್ತರಕ್ಕೆ 10 ಅಂಕಗಳು. ಈ ಮೂರನೇ ಮೇನ್ನಲ್ಲೂ ಕೂಡ ಪದ್ಯಗಳಿಂದ ಹಾಗೂ ಗದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಮೊದಲನೇ ಪ್ರಶ್ನೆ, ಬ್ರಿಟಿಷ್ ಆಡಳಿತದ ಬಗ್ಗೆ ಜನಸಾಮಾನ್ಯರಲ್ಲಿದ್ದ ಭಾವನೆಯನ್ನು ಕಥೆಯ ಹಿನ್ನೆಲೆಯಲ್ಲಿ ವಿವರಿಸಿ. ಈ ಒಂದು ಪ್ರಶ್ನೆಯನ್ನ ಸೇಡಿಯಾಪು ಕೃಷ್ಣ ಭಟ್ಟ ಅವರು ಬರೆದಿರುವ ನಾಗರಬೆತ್ತ ಗದ್ಯಪಾಠದಿಂದ ನೀಡಲಾಗಿದೆ. ಎರಡನೇ ಪ್ರಶ್ನೆ, ಜನಪದ ದೇವತೆಗಳು ಭಕ್ತರ ಬವಣೆಗೆ ಸ್ಪಂದಿಸುವ ರೀತಿಯನ್ನು ಚಿತ್ರಿಸಿ. ಈ ಒಂದು ಪ್ರಶ್ನೆಯನ್ನ ಡಾಕ್ಟರ್ ಸಿದ್ಧಲಿಂಗಯ್ಯ ಅವರು ಬರೆದಿರುವ ಈ ದೇವರುಗಳು ಪದ್ಯಪಾಠದಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಭೂಮಿಗಿಳಿದ ಮುನಿಗಳು ಕಂಡ ಬದುಕಿನ ವಾಸ್ತವ ಕಥೆಯಲ್ಲಿ ಹೇಗೆ ನಿರೂಪಿತವಾಗಿದೆ ವಿವರಿಸಿ. ಈ ಒಂದು ಪ್ರಶ್ನೆಯನ್ನ ಕುವೆಂಪು ಅವರು ಬರೆದಿರುವ ಧನ್ವಂತರಿಯ ಚಿಕಿತ್ಸೆ ಗದ್ಯಪಾಠದಿಂದ ನೀಡಲಾಗಿದೆ. ನಾಲ್ಕನೇ ಪ್ರಶ್ನೆ, ಬದುಕು ಮತ್ತು ಸಾವುಗಳ ನಡುವಿನ ಸಂಬಂಧವನ್ನು ಗುಬ್ಬಿಗಳ ಸಂಸಾರ ಕಥೆಯು ಹೇಗೆ ನಿರ್ವಹಿಸಿದೆ ನಿರೂಪಿಸಿ. ಈ ಒಂದು ಪ್ರಶ್ನೆಯನ್ನ ಕೃಷ್ಣಕುಮಾರ ಕಲ್ಲೂರ ಅವರು ಬರೆದಿರುವ ಗುಬ್ಬಿಗಳ ಸಂಸಾರ ಎಂಬ ಗದ್ಯಪಾಠದಿಂದ ನೀಡಲಾಗಿದೆ. ಈ ಮೂರನೇ ಮೇನ್ನಲ್ಲಿ 3 ಅಥವಾ 4 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ 2 ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಯಬೇಕು. ಒಂದು ಪ್ರಶ್ನೆಗೆ 10 ಅಂಕಗಳನ್ನು ನೀಡಲಾಗುತ್ತೆ. ಒಟ್ಟು ಮೂರನೇ ಮೇನ್ನಲ್ಲಿ 20 ಅಂಕಗಳು ಇರುತ್ತದೆ. ಇನ್ನು ನಾಲ್ಕನೇ ಮೇನ್ನಲ್ಲಿ ಕಾದಂಬರಿಗೆ ಸಂಬಂಧಿಸಿದಂತೆ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ನಾಲ್ಕನೇ ಮೇನ್ನಲ್ಲಿ 2 ಸಬ್ಮೇನ್ಗಳನ್ನು ನೀಡಲಾಗಿದೆ, ಆ ಮತ್ತು ಆ ಅಂತ. ಮೊದಲನೇ ಸಬ್ಮೇನ್ ಆ ನಲ್ಲಿ 2 ಪ್ರಶ್ನೆಗಳಿಗೆ ಸಂಕ್ಷಿಪ್ತವಾಗಿ ಉತ್ತರಿಸಿ. ಇಲ್ಲಿ ಕಾದಂಬರಿಗೆ ಸಂಬಂಧಿಸಿದಂತೆ ಮಾತ್ರ ವಿಷಯಗಳನ್ನು ನೀಡಲಾಗಿರುತ್ತೆ. ಇಲ್ಲೂ ಕೂಡ ಪಾತ್ರಗಳ ಪರಿಚಯ ಅಥವಾ ಆ ಕಾದಂಬರಿಯಲ್ಲಿ ಬರುವಂತಹ ವಿಷಯಗಳನ್ನು ನೀಡಲಾಗಿರುತ್ತೆ. ಮೊದಲ ಪ್ರಶ್ನೆ, ಶಿವರಾಮ ಕಾರಂತ.
ಇದು ಲೇಖಕರ ಪರಿಚಯ ಆಗಿದೆ. ಶಿವರಾಮ ಕಾರಂತ ಅವರು ಬರೆದಿರುವಂತಹ ಚೋಮನ ದುಡಿ ಕಾದಂಬರಿಯಿಂದ ಅವರ ಕವಿ ಪರಿಚಯವನ್ನು ನೀಡಲಾಗಿದೆ. 5 ಅಂಕಗಳಿಗೆ ಬರೆಯಬೇಕಾಗತ್ತೆ. ಎರಡನೇ ಪ್ರಶ್ನೆ, ಚೋಮ ಮತ್ತು ದುಡಿ, ಇದು ಕೂಡ ಕಾದಂಬರಿಯಿಂದ ನೀಡಲಾಗಿದೆ. ಮೂರನೇ ಪ್ರಶ್ನೆ, ಕಾಫಿ ತೋಟದ ಪ್ರಯಾಣ. ಈ ಮೇನಲ್ಲಿ ಒಟ್ಟು 3 ಅಥವಾ 4 ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ. ಯಾವುದಾದರೂ 2 ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಒಂದಕ್ಕೆ 5 ಅಂಕ, ಒಟ್ಟು 10 ಅಂಕ. ನಾಲ್ಕನೇ ಮೇನ್ನ ಎರಡನೇ ಸಬ್ಮೇನ್ ಆನಲ್ಲಿ ಒಂದು ಪ್ರಶ್ನೆಗೆ ವಿವರವಾಗಿ ಉತ್ತರಿಸಿ. 10 ಅಂಕದ ಪ್ರಶ್ನೆಗಳನ್ನು ನೀಡಲಾಗುತ್ತೆ. 2 ಪ್ರಶ್ನೆಗಳನ್ನು ನೀಡಲಾಗುತ್ತೆ. ಆ ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗೆ ಉತ್ತರವನ್ನು ಬರೆಯಬೇಕು. ಇಲ್ಲೂ ಕೂಡ ಕಾದಂಬರಿಯಿಂದಾನೇ ಪ್ರಶ್ನೆಯನ್ನು ನೀಡಲಾಗುತ್ತೆ. ಒಂದನೇ ಪ್ರಶ್ನೆ, ಸಂಪ್ರದಾಯ ಕಟ್ಟುಕಟ್ಟಳೆಗಳ ಮುಂದೆ ಚೋಮನ ಕನಸು ಕಮರಿ ಹೋದ ಬಗೆ ಹೇಗೆ ವಿಶ್ಲೇಷಿಸಿ. ಎರಡನೇ ಪ್ರಶ್ನೆ, ಚೋಮನ ದುಡಿ ಕಾದಂಬರಿಯಲ್ಲಿನ ಸಾಮಾಜಿಕ ಚಿತ್ರಣವನ್ನು ಪರಿಚಯಿಸಿ. ಒಟ್ಟಾರೆಯಾಗಿ 80 ಅಂಕಗಳಿಗೆ ಪರೀಕ್ಷೆ ಇದ್ದು ಒಟ್ಟು 4 ಮೇನ್ಗಳನ್ನು ನೀಡಲಾಗಿರುತ್ತೆ. ಮೊದಲನೇ ಮೇನ್, ಎರಡನೇ ಮೇನ್, ಮೂರನೇ ಮೇನ್ನಲ್ಲಿ ಪದ್ಯಗಳಿಂದ ಗದ್ಯಗಳಿಂದ ಪ್ರಶ್ನೆಗಳನ್ನು ನೀಡಲಾಗಿರುತ್ತೆ ಹಾಗೂ ನಾಲ್ಕನೇ ಮೇನ್ನಲ್ಲಿ ಕಾದಂಬರಿಯಿಂದ ಮಾತ್ರ ಪ್ರಶ್ನೆಗಳನ್ನು ನೀಡಲಾಗುತ್ತೆ.